Hello everyone, Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ಹೆಸರುಬೇಳೆ ಪಾಯಸವನ್ನು ಸ್ವಲ್ಪ ಬೇರೆ ವಿಧಾನದಲ್ಲಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿಯೂ ಇರುತ್ತೆ, ಹಾಗೆಯೇ ಇದು ತುಂಬ ಬೇಗ ಕೂಡ ಮಾಡ್ಕೊಳ್ಬೋದು. ಇದರಲ್ಲಿ ತೆಂಗಿನ ಹಾಲು ತೆಗೆಯುವಂಥ ಅವಶ್ಯಕತೆ ಏನಿರೋದಿಲ್ಲ. ಇದು ನನಗೆ ಗೊತ್ತಿರೋರೊಬ್ಬರು ಹೇಳಿರುವಂತಹ ರೆಸಿಪಿ ಇದು. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಹೆಸರುಬೇಳೆಯನ್ನು ತಗೊಂಡು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕಿ ಒಂದೆರಡು ಸರ್ತಿ ಇದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಅದರ ನೀರು ಬಸಿದು ಒಂದು ಕಡೆ ಇಟ್ಕೊಳ್ಳಿ. ಒಂದು ಹತ್ತು ನಿಮಿಷ ಹಾಗೇನೆ ಬಿಡಿ, ಅದು ನೀರೆಲ್ಲ ಡ್ರೈ ಆಗುತ್ತೆ ಅವಾಗ. ನಂತರ ಕುಕ್ಕರ್ ಒಲೆ ಮೇಲಿಟ್ಟು ಅದಕ್ಕೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಈ ಹೆಸರು ಬೇಳೆಯನ್ನು ಅದಕ್ಕೆ ಹಾಕಿ ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಒಂದೆರಡು ನಿಮಿಷ ಹುರಿದಾದ್ಮೇಲೆ ಇದರ ಬಣ್ಣ ಎಲ್ಲ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಇದಕ್ಕೆ ಎರಡು ಕಪ್ನಷ್ಟು ನೀರು ಸೇರಿಸ್ಕೊಳ್ಳಿ. ಅರ್ಧ ಕಪ್ನಷ್ಟು ಹೆಸರು ಬೇಳೆಗೆ ಎರಡು ಕಪ್ನಷ್ಟು ನೀರು. ಆಮೇಲೆ ಇದನ್ನು ಚೆನ್ನಾಗಿ ಕಲಸ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು ಮೂರು ಸೀಟಿ ಬರುವಂತೆ ಬೇಯಿಸ್ಕೊಳ್ಳಿ. ಸಣ್ಣ ಮಿಕ್ಸಿ ಜಾರಿಗೆ ಒಂದು ಕಪ್ನಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. ಈ ತೆಂಗಿನ ತುರಿ ತುಂಬ ಎಳೆದು ಅಲ್ಲ ಅಥವಾ ಬಲ್ತಿರೋದು ಅಲ್ಲ, ಚೆನ್ನಾಗಿ ಬಲ್ತಿರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿ ಬಲಿತಿರುವಂತಹ ತೆಂಗಿನಕಾಯಿಯನ್ನು ತಗೊಂಡು ಅದನ್ನು ಹೆರೆದು ಉಪಯೋಗಿಸ್ಕೊಳ್ಳಿ. ಅದರಿಂದ ಪಾಯಸ ತುಂಬ ಚೆನ್ನಾಗಿ ಆಗುತ್ತೆ. ಯಾಕೆಂದರೆ ನಾವಿದರಲ್ಲಿ ಹಾಲು ತೆಗೆಯೋದಿಲ್ಲ, ಹಾಗಾಗಿ ಇದಕ್ಕೆ ಮೂರು ಏಲಕ್ಕಿ, ಒಂದು ಟೀ ಚಮಚ ಗಸಗಸೆಯನ್ನು ಹಾಕ್ತಾ ಇದ್ದೀನಿ. ಈ ಗಸಗಸೆಯನ್ನು ನೀವು ಸ್ವಲ್ಪ ಹುರಿದ್ಬಿಟ್ಟು ಕೂಡ ಹಾಕೋಬಹುದು, ರುಚಿ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನಂತರ ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಳ್ಳಿ, ಯಾಕೆಂದರೆ ತೆಂಗಿನಕಾಯಿಯಲ್ಲಿ ಕೂಡ ನೀರಿರುತ್ತೆ. ಆಮೇಲೆ ತುಂಬ ಜಾಸ್ತಿ ನೀರು ಹಾಕಿದರೆ ಅದು ನುಣ್ಣಗಾಗೋದಿಲ್ಲ. ಹಾಗಾಗಿ ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಬೇಕು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ನೋಡಿದರೆ ನಿಮಗೆ ಐಸ್ ಕ್ರೀಮ್ ರೀತಿ ಕಾಣಬೇಕಿದು, ಆ ಥರ ಅಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಈಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ಚೆನ್ನಾಗಿ ಬೆಂದಿದೆ ಹೆಸರುಬೇಳೆ, ನೋಡಿ ಸೂಪರಾಗಿ ಬೆಂದಿದೆ. ಬೇಕಾದರೆ ನೀವು ಇದನ್ನು ಒಂದು ಸ್ವಲ್ಪ ಈ ರೀತಿ ಕಲಸ್ಕೊಂಡ್ರೆ ಅದು ಚೆನ್ನಾಗಿ ಇನ್ನೂ ಕೂಡ ಪೇಸ್ಟ್ ರೀತಿ ಆಗುತ್ತೆ. ನೋಡಿ, ಈ ಥರ ನಿಮಗೆ ಬೇಕಾದರೆ ಈ ರೀತಿ ಮಾಡ್ಕೊಳ್ಬೋದು. ನೀವು ಬೇಕಾದರೆ ಅದೇ ಕುಕ್ಕರಿಗೆ ಬೆಲ್ಲ ಎಲ್ಲ ಹಾಕಿ ಪಾಯಸವನ್ನು ಮಾಡ್ಕೊಳ್ಬೋದು. ನನಗೆ ಕುಕ್ಕರ್ ಬೇಕಾಗಿರೋದ್ರಿಂದ ನಾನು ಬೇರೆ ಪಾತ್ರೆನ ಈಗ ಒಲೆ ಮೇಲಿಟ್ಟು ಅದಕ್ಕೆ ಎರಡು ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಳ್ಳಿ. ನನ್ನ ಹತ್ರ ದ್ರಾಕ್ಷಿ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದಾದ್ಮೇಲೆ ಇದಕ್ಕೆ ಮುಕ್ಕಾಲು ಕಪ್ನಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಳಿ.
ಬೆಲ್ಲದಲ್ಲಿ ಕಲ್ಲು ಮಣ್ಣು ಏನೂ ಇಲ್ಲ, ಹಾಗಾಗಿ ಹಾಗೇನೆ ಹಾಕಿದ್ದೀನಿ. ಇಲ್ಲದಿದ್ದರೆ ಸ್ವಲ್ಪ ನೀರು ಹಾಕಿ ಅದನ್ನು ಕುದಿಸಿ ಸೋಸಿ ಸೇರಿಸ್ಕೊಳ್ಳಿ. ಈಗ ಇದು ಒಂದು ಕುದಿ ಬರಬೇಕು ಚೆನ್ನಾಗಿ. ಕುದಿ ಬಂದ ಮೇಲೆ ಇದಕ್ಕೆ ಬೇರೆ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ಬೆಂದಿರುವಂತಹ ಹೆಸರುಬೇಳೆಯನ್ನು ಸೇರಿಸ್ಕೊಳ್ಳಿ. ನಂತರ ಚೆನ್ನಾಗಿ ಒಂದ್ಸರ್ತಿ ಕಲಸ್ಕೊಳ್ಳಿ. ಚೆನ್ನಾಗಿ ಕಲಸಿ ಆದಮೇಲೆ ರುಚಿ ನೋಡಿ. ಆಮೇಲೆ ಬೇಕಾದರೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಕುದಿ ಕುದಿಸ್ಕೊಳ್ಬೇಕು. ಕುದಿದ ನಂತರ ಇದಕ್ಕೆ ತೆಂಗಿನಕಾಯಿಯ ಮಿಶ್ರಣವನ್ನು ಸೇರಿಸ್ಕೊಳ್ಬೇಕು. ಬೇಕಾಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಕೊಳ್ಬೇಕು. ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಿ ಕುದಿ ಬರುವವರೆಗೆ, ಹಾಗೇನೆ ಬಿಡಬಾರ್ದು. ಈ ರೀತಿ ಸೌಟಲ್ಲಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಕುದೀತಾ ಇದ್ದಂಗೆ ಪಾಯಸ ಸ್ವಲ್ಪ ದಪ್ಪ ಆಗುತ್ತೆ. ಇದು ನಿಮಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಪಾಯಸವನ್ನು ನೀರು ಹಾಕಿ ತೆಳ್ಳಗೆ ಮಾಡ್ಕೊಳ್ಳಿ. ಈಗ ಇದು ಕುದೀತಾ ಇರುವಾಗ ಸೈಡಲ್ಲಿ ಸ್ವಲ್ಪ ನೊರೆ ನೊರೆ ಬರುತ್ತಲ್ವ, ಅದು ಸ್ವಲ್ಪ ಹೋಗುವವರೆಗೆ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಆಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿ ತಣ್ಣಗಾಗಿದೆ. ಪಾಯಸದ ಹದ ನೋಡಿ ಈ ರೀತಿ ಇದೆ. ಕೊನೆಯದಾಗಿ ನಾನಿದಕ್ಕೆ ಕಾಲು ಕಪ್ನಷ್ಟು ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ಟವ್ ಆಫ್ ಮಾಡಿದ ಮೇಲೆ ಹಾಲು ಸೇರಿಸ್ತಾ ಇರೋದು. ಇದು ನಿಮಗೆ ಬೇಕಾದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ತೆಂಗಿನಕಾಯಿ ಹಾಲು ನಾವು ಸೇರಿಸಿದ್ವಲ್ವ ಅಷ್ಟು ಕುದಿಸಿ ಆದಮೇಲೆ ಅಷ್ಟು ಮಾಡಿದರೆ ಸಾಕು, ಪಾಯಸ ರೆಡಿ ಆಗುತ್ತೆ. ನೋಡಿ, ತಣ್ಣಗಾದ್ಮೇಲೆ ಪಾಯಸದ ಹದ ಈ ರೀತಿ ಬಂದಿದೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.